ನಗರದಲ್ಲಿ ಇಂದು ಶಾಸಕರಾದ ತಮ್ಮಯ್ಯನವರು ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳ ಯೋಗಕ್ಷೇಮ ವಿಚಾರಿಸಿ, ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿದ್ದ ಹಿನ್ನೆಲೆ ಡಿಎಚ್ಒ ಹಾಗೂ ಡಿಸ್ಟ್ರಿಕ್ಟ್ ಸರ್ಜನ್ ರವರಿಂದ ಡೆಂಗ್ಯೂ ಪ್ರಕರಣಗಳ ಮಾಹಿತಿ ಪಡೆದರು. ಜಿಲ್ಲೆಯಲ್ಲಿ ಸದ್ಯ ಕೇವಲ 25 ಡೆಂಗ್ಯೂ ಪ್ರಕರಣಗಳು ಚಾಲ್ತಿಯಲ್ಲಿದ್ದು, ಸಂಪೂರ್ಣ ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂದು ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಅಶ್ವಥ್ ಬಾಬು ಮಾಹಿತಿ ನೀಡಿದರು.
ಇಷ್ಟೆಲ್ಲ ಮೆಜರ್ಮೆಂಟ್ ತಗೊಂಡಿರೋದ್ರಿಂದ ಈಗ ಏನಾಗ್ತಾ ಇದೆ ಅಂತಂದರೆ, ಮೇಲೆ ಪಾಸಿಟಿವಿಟಿ ರೇಟ್ ಅಂತ ಹೇಳ್ತೀವಿ, 24 ಇದ್ದದ್ದು ಈಗ 15ಕ್ಕೆ ಬಂದಿದೆ. ಪ್ರಕರಣಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಮತ್ತು ಇನ್ನೊಂದು ಸಂತೋಷದ ವಿಷಯ ಅಂತಂದರೆ, ಇಷ್ಟು ಇದು 385 ಪೇಷಂಟ್ಸ್ ಆದ್ರೂ ಕೂಡ ಇಲ್ಲಿವರೆಗೆ ಯಾವುದೇ ಥರದ ಡೆತ್ತು ಏನೂ ಆಗಿಲ್ಲ. ನಾವು ನಮ್ಮ ಜಿಲ್ಲಾಡಳಿತದಿಂದ ಏನೇನು ಕ್ರಮಗಳು ತಗೊಳ್ಬೇಕು, ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದ್ದೀವಿ.
ನಾಳೆ ರಾಜ್ಯ ನಗರ ಅಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಮತ್ತು ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಜಿಲ್ಲೆಗೆ ಭೇಟಿ ನೀಡಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಏನು ಡೆಂಗು ಪ್ರಾರಂಭ ಆಯಿತು, ಅವಾಗ ಒಂದ್ಸಲಿ ಬಂದು ವಿಸಿಟ್ ಮಾಡಿ ಅದ್ರ ಬಗ್ಗೆ ಜನರಲ್ಲಿ ಅರಿವು ಮೂಡಿಸ್ಬೇಕು ಅನ್ನೋ ಒಂದು ಮಾಹಿತಿನ DH ಅವರಿಗೆ ಮತ್ತು DSCಗೆ ಹೇಳಿ, DC ಅವರು ಸಭೆ ನಡೆಸಿ ಒಂದಷ್ಟು ಮಾಹಿತಿನ ಅಲ್ವಾ DH ಅವರೇ ಎಲ್ಲರೂ ಮಾಹಿತಿ ಕೊಟ್ಟು ಮೀಟಿಂಗು ಮಾಡಿದರು. ಆದರೆ ಅಧಿಕೃತ ನಾವು ಬಂದು ಮಾಡೋಂಗಿರಲಿಲ್ಲ, ಚೆಕ್ ಮಾಡೋಂಗಿರಲಿಲ್ಲ, ಯಾಕೆಂದರೆ ನೀತಿ ಸಂಹಿತೆ ಇತ್ತು. ಈಗ ಅದೇ ಉದ್ದೇಶಕ್ಕೆ ನಾಳೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಬರ್ತಾ ಇದ್ದಾರೆ ಡೆಂಗೂನ ಪರಿಶೀಲನೆ ಮಾಡಲಿಕ್ಕೆ. ಸೂಚನೆ ಕೊಟ್ಟಿದ್ದೀವಿ, ಡಿಸ್ಟ್ರಿಕ್ಟ್ ಸರ್ಜನಿ ಸೂಚನೆ ಕೊಟ್ಟಿದ್ದೀವಿ, ಇಲ್ಲಿರೋ ಸೂಚನೆ ಕೊಟ್ಟಿದ್ದೀವಿ. 6ನೇ ತಾರೀಕುವರೆಗೂ ನೀತಿ ಸಂಹಿತೆ ಇದ್ದಾಗ ನಾವು ಹಿಂಗೆ ಅಧಿಕಾರಿಗಳು ಕೂರಿಸ್ಕೊಂಡು ಹಿಂಗೆ ಏನು ಮಾಡಿದ್ದೀವಿ ಅಂತ ನಿಮಗೆ ಮಾಹಿತಿ ಕೊಡೋಕ್ಕಾಗತ್ತಾ? ಇದೊಂದು ಸಾಮಾನ್ಯ, ನಾನೇನು ಬೇರೆ ಏನು ಹೇಳಲ್ಲ. ಅವ್ರು ತುಂಬ ದೊಡ್ಡವರು, ನಾಲ್ಕು ನಾಲ್ಕು ಸಲ MLA ಮಂತ್ರಿ ಆಗಿದ್ದರು, ಈಗ MLC ಆಗಿದ್ದಾರೆ. ನೀತಿ ಸಂಹಿತೆ ಇದ್ದಾಗ ನಾವು ಬಂದು ಸಭೆ ಮಾಡೋದು, ಅದನ್ನು ಮಾಹಿತಿ ಕೊಡೋದು ಎಲ್ಲ ಸರಿ ಅಂತ ನೀವೀಗ ಅನಿಸಿದ್ರೆ ನೀವು ಅದನ್ನು ಹೇಳಿ.
ಜನವರಿಯಿಂದ 385 ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ದು, ಸದ್ಯ 29 ಪ್ರಕರಣಗಳು ಮಾತ್ರ ಚಾಲ್ತಿಯಲ್ಲಿವೆ ಎಂಬ ಮಾಹಿತಿ ನೀಡಿದರು. ಚಿಕ್ಕಮಗಳೂರು ತಾಲೂಕುವಾರು ಹೆಚ್ಚು ಪ್ರಕರಣಗಳು ದಾಖಲಾಗುತ್ತಿದ್ದು, ಎಲ್ಲ ಕಡೆ ಲಾರ್ವಾ ಸರ್ವೆ ಮಾಡಲಾಗುತ್ತಿದೆ ಹಾಗೂ ಈವರೆಗೂ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ಚಿಕಿತ್ಸೆಗೆ ಪೂರಕವಾದ ಎಲ್ಲ ಔಷಧ ಲಭ್ಯವಿದ್ದು, ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ತೆರಳಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ ಎಂದರು.
ಡಿಸ್ಟ್ರಿಕ್ಟ್ ಸರ್ಜನ್ ಎಲ್ಲ ವಿಸಿಟ್ ಮಾಡಿ ಹೋಗಿದ್ವಿ. ಚುನಾವಣೆಗಿಂತ ಮುಂಚೆ ಎಮರ್ಜೆನ್ಸಿ ವಾರ್ಡು ವಸ್ತು ಬ್ಲಾಕ್ನ ಉದ್ಘಾಟನೆ ಮಾಡಿದ್ವಿ. ಎಲ್ಲ ಏನು ಬಂದಿರೋ ನಮ್ಮ ಪೇಷಂಟ್ಸು ಮತ್ತು ಅವ್ರ ಜೊತೆ ಬಂದಿರತಕ್ಕಂಥ ಪೋಷಕರು ತುಂಬ ಖುಷಿಯಾಗಿದ್ದಾರೆ. ನಮಗೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದ್ದೀವಿ ಅಂತ ಅನಿಸ್ತಾ ಇಲ್ಲ ಅಂತ ಹೇಳಿದ್ರು. ನೀವು ಬೇಕಾದ್ರೆ ಕೇಳಿಸ್ಕೊಂಡ್ರೆ ಇಲ್ವೋ ಎಮರ್ಜೆನ್ಸಿ ವಾರ್ಡಲ್ಲಿ ಇರೋರು. ಹಾಗಾಗಿ ಸ್ವಚ್ಛತೆ ಇದೆ, ಸಣ್ಣ ಪುಟ್ಟ ನ್ಯೂನತೆ ಇದೆ, ಅದೊಂದು ಅಲ್ಲೆಲ್ಲ ಒಂದು ಸ್ವಲ್ಪ ಕ್ಲೀನ್ ಇಲ್ಲ, ಅಲ್ಲಿ ಸೊಳ್ಳೆ ಇದೆ ಅಂತ ಹೇಳಿದ್ದಾರೆ. ಅದನ್ನು ಈಗ ನಮ್ಮ ನಗರಸಭೆ ಎನ್ವೈರ್ಮೆಂಟ್ ಇಂಜಿನಿಯರು ಅವ್ರಿಗೆ ಕರ್ಸಿ ಹೇಳಿದ್ದೀನಿ, ಅದನ್ನು ಮಾಡ್ತಾರೆ. ಇನ್ನು ಸ್ವಲ್ಪ ದಿವಸದಲ್ಲಿ ಈ OPDನಲ್ಲಿ ಸ್ವಲ್ಪ ಸಮಸ್ಯೆ ಇದೆ. OPDನಲ್ಲಿ ಕ್ಯೂ ನಿಂತಿದ್ದಾರೆ, ಬರೆಯೋರಿಗೆ ಜಾಗ ಇಲ್ಲ, ಕೂರೋರಿಗೆ ಜಾಗ ಇಲ್ಲ. ಇಲ್ಲೇ ಕಟ್ಟಡ ಈಗ ನೀವೇ ಹಿಂಗೆ ಬಂದರೂ ನೋಡ್ಬೋದು. ಇನ್ನು ಒಂದೂವರೆ ತಿಂಗಳಲ್ಲಿ ಅದು ಓಪನ್ ಆಗುತ್ತೆ. ಅದು ಓಪನ್ ಆದಮೇಲೆ OPD ಸಮಸ್ಯೆ ಮುಗಿಯುತ್ತೆ. ಎಲ್ಲೂ ನಾವು ನೆಲದ ಮೇಲೆ ಹಾಸಿಗೆ ಹಾಕಿ ಯಾರ ಬೆಡ್ ಯಾರನ್ನೂ ಮಲಗಿಸಿಲ್ಲ, ಕಾಟ ಹಾಕಿ ಹೊರಗಡೆ ಮಲಗಿಸಿದ್ದೀವಿ. ಆಮೇಲೆ ಇದು ದಿಢೀರನ್ನಂಗೆ ಫೀವರ್ ಜಾಸ್ತಿ ಆಗಿದ್ದು ಈಗ ಇಳಿಮುಖ ಆಗಿದೆ. ಈಗ ನನಗೆ ಈಗ ಒಂದು 15 ದಿವಸದಿಂದ ನಾನು ಡಿಸ್ಟ್ರಿಕ್ಟ್ ಸರ್ಜನಿಗೆ ಕೇಳಿದಾಗ ಸರ್ ಹಾಸಿಗೆನೇ ಇಲ್ಲ ಅಂತ ಹೇಳಿದರು. ಇವತ್ತು ಆ ಥರ ಪರಿಸ್ಥಿತಿ ಇಲ್ಲ, ಕಾಟು ಹಾಸಿಗೆ ಇದೆ, ರೂಮಿಂದ ಹೊರಗೆ ಹಾಕ್ಸಿದ್ದೀವಿ. ಇನ್ನೊಂದು ಸ್ವಲ್ಪ ಇಳಿಮುಖ ಆದರೆ ಎಲ್ಲ ಹೊರಗೆ ಹಾಕ್ತಾರೆ. ಈಗ ತಾತ್ಕಾಲಿಕವಾಗಿ ಇನ್ನೊಂದು ವಾರದಲ್ಲಿ ನಮ್ಮದು ಯಾವುದು PWD ಆಫೀಸ್ನ ಈಗೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಅಲ್ಲೂ ಒಂದು ವಾರ್ಡ್ನ ಮಾಡೋದ್ರಿಂದ ಈ ರೀತಿ ಹೊರಗಡೆ ಇರೋಂಥವ್ರನ್ನೆಲ್ಲ ಅಲ್ಲಿ ಶಿಫ್ಟ್ ಮಾಡಿ ಅವರಿಗೆ ಚಿಕಿತ್ಸೆ ಕೊಡೋ ಕೆಲಸ ಮಾಡ್ತಾರೆ. ಈಗ ನಿನ್ನೆ DC ಅವರು ನಾವು ಇಡೀ ನಗರಸಭೆ commissioner, environment engineer, health inspector ಎಲ್ಲ ಸಭೆ ಮಾಡಿದ್ದೀವಿ. ಒಂದು ರೌಂಡ್ ವಿಸಿಟ್ ಮಾಡಿದ್ದೀವಿ, ಸಭೆ ಮಾಡಿದ್ದೀವಿ. ಅವರು ಇನ್ನೊಂದು ತಿಂಗಳು ಸಮಯ ಕೊಟ್ಟಿದ್ದೀವಿ, ಒಂದು ತಿಂಗಳೊಳಗಡೆ ಎಲ್ಲವನ್ನೂ ಸರಿಪಡಿಸ್ಬೇಕು ಅಂತ. ನಂತರ ನಾವು ಜವಾಬ್ದಾರಿ ಇದೆ, ನಮಗೂ ಜನ ನಮ್ಮನ್ನು ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ದಾರೆ, ಹಾಗಾಗಿ ನಮ್ಮದು ಜವಾಬ್ದಾರಿ ಇದೆಯಲ್ಲ. ಹಾಗಾಗಿ ನಿನ್ನೆ ಹೇಗೆ ದಿಢೀರನ್ನಂಗೆ ಹೋಗಿದ್ದೀವಿ, ಹಾಗೆ ತಿಂಗಳಲ್ಲಿ ಎರಡೆರಡು ಸಲ ಮೂರು ಮೂರು ಸಲ ಅಧಿಕಾರಿಗಳ ಜೊತೆ ದಿಢೀರನ್ನಂಗೆ ವಾರ್ಡ್ಗಳಿಗೆ ಹೋಗೋ ಕೆಲಸ ಮಾಡ್ತೇನೆ, ಸ್ವಚ್ಛತೆ ಪರಿಶೀಲನೆ ಮಾಡೋ ಕೆಲಸ ಮಾಡ್ತೇನೆ.
Suddi 18 ಸದಾ ನಿಮ್ಮೊಂದಿಗೆ.